ನಮಸ್ಕಾರ ಸ್ನೇಹಿತರೆ, ಹೆಣ್ಮಕ್ಳೇ ಸ್ಟ್ರಾಂಗ್ ಗುರು ಎಂಬ ಮಾತಿದೆ. ಆದರೆ ಭಾಗ್ಯ ಸಿಕ್ಕಾಪಟ್ಟೆ ವೀಕ್ ಆದವಳಂತೆ, ಹೆದರಿದವಳಂತೆ ಕಾಣುತ್ತಿದ್ದಾಳೆ. ನಿಜ ಜೀವನದಲ್ಲಿ ಆ ರೀತಿ ಅನಾಹುತ ಸಂಭವಿಸಿದಾಗ ಭಾಷೆ ಬರದ ಹುಡುಗಿ ಹೆದರಬಹುದು. ಆದರೆ ಇದು ಸೀರಿಯಲ್ ಆಗಿರುವ ಕಾರಣ ಅಷ್ಟೊಂದು ವೀಕ್ ಮೈಂಡೆಡ್ ರೀತಿ ತೋರಿಸಬೇಡಿ ಎಂದು ಮನವಿ ಮಾಡ್ತಿದ್ದಾರೆ. ಧಾರಾವಾಹಿ ಮೂಲಕ ಸ್ಟ್ರಾಂಗ್ ಆದಂತ ಸಂದೇಶ ಹೋಗಲಿ ಎಂದು ರಿಕ್ವೆಸ್ಟ್ ಮಾಡುತ್ತಿದ್ದಾರೆ. ಯಾವ ಹೂ ಯಾರ ಮುಡಿಗೋ ಎಂಬ ಮಾತಿದೆ. ಅದರಂತೆ ಭಾಗ್ಯ ಲೈಫ್ನಲ್ಲೂ ನಡೆದಿದೆ. ಯಾರೋ ಹೋಗಬೇಕಾದ ಇಂಟರ್ವ್ಯೂಗೆ ಭಾಗ್ಯ ಹೋಗಿ ಕೆಲಸ ಗಿಟ್ಟಿಸಿದ್ದಾಳೆ. ಆದರೆ ಈಗ ಭಾಗ್ಯಗೆ ಕೆಲಸವೇ ದೊಡ್ಡ ತಲೆನೋವಾಗಿದೆ. ಏನು ಮಾಡಬೇಕೆಂಬುದು ತಿಳಿಯದೆ ಗೊಂದಲದಲ್ಲಿದ್ದಾಳೆ. ಆದರೆ ಈ ಹೋಟೆಲ್ ಮ್ಯಾನೇಜ್ಮೆಂಟ್ ವರ್ಕ್ನಲ್ಲಿ ಭಾಗ್ಯಳನ್ನ ಗೆಲ್ಲಿಸಿ ಎನ್ನುತ್ತಿದ್ದಾರೆ ಫ್ಯಾನ್ಸ್. 5 ಸ್ಟಾರ್ ಹೋಟೆಲ್ನಲ್ಲಿ ತನ್ನ ಮುಗ್ಧತೆಯಿಂದಾನೇ ಕೆಲಸ ಗಿಟ್ಟಿಸಿಕೊಂಡ ಭಾಗ್ಯ ಮೊದಲ ದಿನ ಕೆಲಸಕ್ಕೆ ಬಂದಿದ್ದಾಳೆ. ಆ ಡ್ರೆಸ್ ಕೋಡ್ ನೋಡಿಯೇ ಗಾಬರಿಯಾಗಿದ್ದಾಳೆ. ಈ ರೀತಿಯಾದ ಡ್ರೆಸ್ ಹಾಕಿಕೊಳ್ಳಬೇಕಾ ಎಂದು ಆಮೇಲೆ ಗಟ್ಟಿ ಮನಸ್ಸು ಮಾಡಿ ಆ ಡ್ರೆಸ್ ಹಾಕಿದ್ದಾಳೆ. ಆದರೆ ಎಲ್ಲರೂ ಅವರವರ ಟೇಬಲ್ ಅಟೆಂಡ್ ಮಾಡುತ್ತಿದ್ದರೆ ಭಾಗ್ಯಗೆ ಗಾಬರಿಯಾಗಿದೆ. ಅಲ್ಲಿ ಹೋಗಿ ಕೇಳಬೇಕು ಎಂದು ಯೋಚಿಸಿದ್ದಾಳೆ. ಭಾಗ್ಯಗೆ ಈಗಾಗಲೇ ಹೋಟೆಲ್ ವಾತಾವರಣ ಕೊಂಚ ಭಯ ತರಿಸಿದೆ. ಎಲ್ಲರೂ ಇಂಗ್ಲಿಷ್ನಲ್ಲೇ ಮಾತನಾಡುತ್ತಾರೆ. ಈಗ ಬಂದವರಿಗೆ ಏನು ಬೇಕು ಎಂದು ಕೇಳಿದರೆ ಹೇಗೆ ಹ್ಯಾಂಡಲ್ ಮಾಡುವುದು ಎಂದು ತಿಳಿಯುತ್ತಿಲ್ಲ. ಎಲ್ಲರೂ ಇಂಗ್ಲಿಷ್ನಲ್ಲೇ ಮಾತನಾಡಿದರೆ ಏನು ಮಾಡುವುದು ಎಂದು ತಿಳಿಯದೆ ಈ ಕೆಲಸ ಬಿಟ್ಟು ಅಡುಗೆ ಕೆಲಸ ಕೇಳುವ ನಿರ್ಧಾರಕ್ಕೆ ಬಂದಿದ್ದಾಳೆ. ಅದೇ ಧೈರ್ಯವಾಗಿ ಮ್ಯಾನೇಜರ್ ಬಳಿ ಹೋಗಿದ್ದಾಳೆ. ಮ್ಯಾನೇಜರ್ ಮೊದಲೇ ಕೋಪದಲ್ಲಿ ನಿಂತಿದ್ದ. ಆತನ ಬಳಿ ಹೋಗಿ ನನಗೆ ಅಡುಗೆ ಮಾಡುವ ಕೆಲಸವಿದ್ದರೆ ಕೊಡಿ ಎಂದು ಭಾಗ್ಯ ಭಯದಿಂದಾನೇ ಕೇಳಿದ್ದಾಳೆ. ಆದರೆ ಆ ಮ್ಯಾನೇಜರ್ ಗದರಿದ್ದಾನೆ. ಇಲ್ಲಿ ನೀನು ಹೇಳಿದಂತೆಲ್ಲ ಕೆಲಸ ಕೊಡುವುದಕ್ಕೆ ಆಗಲ್ಲ, ಕೊಟ್ಟ ಕೆಲಸವನ್ನ ಮಾಡಿ, ಮೊದಲು ನಿಮ್ಮ ಟೇಬಲ್ನಲ್ಲಿರುವ ಗ್ರಾಹಕರನ್ನ ಅಟೆಂಡ್ ಮಾಡಿ ಎಂದು ಗದರಿದ್ದಾನೆ. ಮ್ಯಾನೇಜರ್ ಬೈಗುಳದಿಂದ ಭಾಗ್ಯ ಕಂಗಾಲಾಗಿದ್ದಾಳೆ. ಆದರೆ ಇದು ವೀಕ್ಷಕರಿಗೆ ಕೊಂಚವೂ ಇಷ್ಟವಿಲ್ಲ. ಭಾಗ್ಯಳನ್ನ ಸ್ಟ್ರಾಂಗ್ ಆಗಿ ತೋರಿಸಬೇಕು ಎಂಬುದೇ ವೀಕ್ಷಕರ ಒತ್ತಾಯವಾಗಿದೆ. ಅದೇ ಹೋಟೆಲ್ನಲ್ಲಿ ಕೆಲಸ ಉಳಿಸಿಕೊಳ್ಳಬೇಕು, ಕಷ್ಟಪಟ್ಟು ಇಂಗ್ಲಿಷ್ ಕಲಿತು ಸರ್ವೈವ್ ಆಗಬೇಕು. ಒಂದು ದಿನ ಅದೇ ಹೋಟೆಲ್ಗೆ ಬಂದ ತಾಂಡವ್ಗೂ ಅದೇ ಕಾನ್ಫಿಡೆನ್ಸ್ ನಿಂದ ಸರ್ವ್ ಮಾಡಿ ಅವನಿಗೆ ಶಾಕ್ ನೀಡಬೇಕು. ಈ ರೀತಿಯೆಲ್ಲ ಭಾಗ್ಯ ಬಗ್ಗೆ ವೀಕ್ಷಕರು ಯೋಚಿಸುತ್ತಿದ್ದಾರೆ. ಇದು ನೆರವೇರುತ್ತಾ ಹೇಗೆ ಎಂಬುದನ್ನ ನೋಡ್ಬೇಕಿದೆ. ಸ್ನೇಹಿತರೆ, ಈ ಒಂದು ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆಯನ್ನ ಕಾಮೆಂಟ್ ಬಾಕ್ಸ್ ಅಲ್ಲಿ ಕಾಮೆಂಟ್ ಮಾಡಿ.
ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರೋ ಬೆಲ್ ಐಕಾನ್ನ ಹಿಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.